ಚಳ್ಳಕೆರೆ ತಾಲೂಕು ಪರಶುರಾಂಪುರ ಗ್ರಾಮದ ಮೂಲಕ ಚೌಳೂರು, ಗೋಸಿಕೆರೆ, ಟಿಎನ್ ಕೋಟೆ, ದೊಡ್ಡಬೀರನಹಳ್ಳಿ ಮತ್ತು ದೊಡ್ಡಚೆಲ್ಲೂರು ಮಾರ್ಗವಾಗಿ ಬೆಂಗಳೂರು ಕಡೆಗೆ ಬಸ್ಸು ಸೌಲಭ್ಯ ಕಲ್ಪಿಸಲು ಒತ್ತಾಯಿಸಿ ಈ ಭಾಗದ ಗ್ರಾಮಸ್ಥರು ಕೆಎಸ್ಆರ್ಟಿಸಿಯ ವಿಭಾಗ ನಿಯಂತ್ರಣ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮಸ್ಥರು, ಈಗಾಗಲೇ ಪರಶುರಾಂಪುರ ಮಾರ್ಗವಾಗಿ ಪಾವಗಡ ಇತ್ತ ದೊಡ್ಡಚೆಲ್ಲೂರು, ಹಿರಿಯೂರು ತಾಲೂಕು ಧರ್ಮಾಪುರ ಮಾರ್ಗವಾಗಿ ಬೆಂಗಳೂರು ತಲುಪುವ ಬಸ್ಗಳಿದ್ದು, ಆದರೆ ಚೌಳೂರು, ಗೋಸಿಕೆರೆ, ದೊಡ್ಡಚೆಲ್ಲೂರು ಹಾಗೂ ದೊಡ್ಡಬೀರನಹಳ್ಳಿ ಗ್ರಾಮಗಳಿಗೆ ಸರ್ಕಾರಿ ಸೌಲಭ್ಯ ಇಲ್ಲವಾಗಿದೆ. ಆದ್ದರಿಂದ ಈ ಭಾಗದ ಜಾಜೂರು ಗ್ರಾಮದಲ್ಲಿ ನಿಲುಗಡೆಯಾಗುವ ಕೆಎಸ್ಆರ್ಟಿಸಿ ಬಸ್ಸನ್ನ ಚೌಳೂರು, ಗೋಸಿಕೆರೆ, ಟಿಎನ್ ಕೋಟೆ, ದೊಡ್ಡಬೀರನಹಳ್ಳಿ, ದೊಡ್ಡಚೆಲ್ಲೂರು, ಧರ್ಮಾಪುರ ಮಾರ್ಗವಾಗಿ ಶಿರಾ, ತುಮಕೂರು ಮೂಲಕ ಬೆಂಗಳೂರು ತಲುಪಲು ಬಸ್ ಸೌಕರ್ಯವನ್ನ ಕೂಡಲೇ ಕಲ್ಪಿಸಿಕೊಡಬೇಕೆಂದು ಮನವಿ ಪತ್ರ ನೀಡುವ ಮೂಲಕ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ರಂಗಸ್ವಾಮಿ, ಉಮಾಮಹೇಶ್ವರಪ್ಪ, ಮಹೇಶಪ್ಪ, ಗೋಸಿಕೆರೆಯ ನಾಗೇಂದ್ರಪ್ಪ, ದೊಡ್ಡಬೀರನಹಳ್ಳಿ ಪಟೇಲ್ ಮುದ್ದಣ್ಣ, ಜಯಕುಮಾರ್ ಮತ್ತು ರಾಜಣ್ಣ ಪಟೇಲ್, ಬಸವರಾಜ ಹಾಗೂ ನಿವೃತ್ತ ಪ್ರಾಂಶುಪಾಲ ಶಿವಲಿಂಗಪ್ಪ ಸೇರಿದಂತೆ ಟಿಎನ್ ಕೋಟೆ, ಗೋಸಿಕೆರೆ, ದೊಡ್ಡಬೀರನಹಳ್ಳಿ, ಚೌಳೂರು ಗ್ರಾಮದವರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ್ ಪರಶುರಾಮಪುರ, NKS TV.